ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾರ್ಗವಿಗೆ ಅರ್ಜುನ್ ಒಬ್ಬ ದೊಡ್ಡ ಶ್ರೀಮಂತ ಅನ್ನೋ ಸತ್ಯ ಗೊತ್ತಾದ್ರೆ ಇತ್ತ ಕಡೆ ಬೃಂದ ಅರ್ಜುನ್ ಮತ್ತೆ ಭಾರ್ಗವಿಯನ್ನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರಕ್ಕೆ ಮುಂದಾಗ್ತಿದ್ದಾರೆ. ಆ ಕಡೆ ವಂದನ ಅಂತೂ ಇಲ್ಲಿ ಅರ್ಜುನ್ನ ಮದುವೆ ಹಾಗೆ ತೀರ್ತೀನಿ ಅಂತ ಭಾರ್ಗವಿಗೆ ಸೆಡ್ಡು ಹೊಡೆದು ಇಲ್ಲಿ ಜೆಪಿ ಮನೆಗೆ ಬರ್ತಿದ್ದಾಳೆ. ಏನಾಯ್ತು, ಏನ್ ಕತೆ? ಜೆಪಿ ಪಾಟೀಲ್ ಭಾರ್ಗವಿ ಅರ್ಜುನನ್ನ ಒಳಗಡೆ ಕರ್ಕೊಂಡ್ರ ಇಲ್ವಾ, ಏನಾಯ್ತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ ಭಾರ್ಗವಿಯನ್ನ ಅವ್ರ ತಂದೆ ಮನೆಯಿಂದ ಹೊರಗಡೆ ದಪ್ತದಾಗೆ ತನ್ನ ಹೆಂಡತಿನ ತಾನು ತನ್ನ ಮನೆ ಕರ್ಕೊಂಡು ಹೋಗ್ತೀನಿ, ಇವತ್ತು ನೀವು ನನ್ನ ಹೆಂಡತಿನ ತಪ್ಪಿತಸ್ಥೆ ಅಂತ ಹೇಳ್ತಿದ್ರ, ಬಟ್ ನನ್ನ ಹೆಂಡತಿ ಯಾವುದೇ ರೀತಿ ತಪ್ಪನ್ನು ಮಾಡಿಲ್ಲ, ನಿಜವಾಗ್ಲೂ ನಾವಿಬ್ರು ಪ್ರೀತಿ ಮಾಡಿದ್ ನಿಜ, ಬಟ್ ಅವ್ರಿಗೆ ಗೊತ್ತಿಲ್ಲದೆ ನಾನು ಅವ್ರಿಗೆ ತಾಳಿ ಕಟ್ತೆ, ಬಟ್ ನೀವು ಇದನ್ನ ನಂಬ್ತಿಲ್ಲ, ಬಟ್ ಮುಂದೊಂದು ದಿನ ಗೊತ್ತಾಗುತ್ತೆ ಖಂಡಿತ ನಾವಿಬ್ರು ಎಷ್ಟು ಚೆನ್ನಾಗಿ ಬಾಳ್ತೀವಿ ಅನ್ನೋದನ್ನ ನೋಡಿ ನೀವೇ ನಮ್ಮಿಬ್ರು ಜೋಡಿ ಒಳ್ಳೇದು ಅಂತ ಹೇಳ್ತೀರಾ ಅಂತ ಹೇಳಿ ಭಾರ್ಗವಿನ ಕರ್ತ್ಕೊಂಡು ಅರ್ಜುನ್ ಹೊರಟ್ಬಿಡ್ತಾರೆ. ನಂತರ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅರ್ಜುನ್ಗೆ. ಈ ಕಡೆ ಮನೆ ಕರ್ಕೊಂಡು ಹೋಗ್ಬೇಕಾಗಿದೆ ಭಾರ್ಗವಿನ. ಈ ಕಡೆ ಭಾರ್ಗವಿ ಆಲ್ರೆಡಿ ಅರ್ಜುನ್ ಹತ್ರ, ನೀವು ನಾನು ಹೊರಗಡೆ ಬಂದ್ಮೇಲೂ ನನ್ನ ಅಪ್ಪ ಅಮ್ಮಂಗೆ ದುಡ್ಡು ಕೊಟ್ರೆ ನೀವು ಏನು ಅನ್ನೋದಿಲ್ಲ ಅಲ್ವಾ ಅಂದಾಗ ಏನು ಮಾತಾಡ್ತಿದ್ರ, ಅವರು ಕೂಡ ನನ್ನ ತಂದೆ ತಾಯಿ ಥರನೇ, ನಿಮ್ಮ ಜೊತೆ ನಾನು ಕೂಡ ದುಡ್ಡು ಕೊಡ್ತೀನಿ, ಅವರನ್ನ ಸಾಕೋದು ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಅಂತ ಹೇಳ್ತಾರೆ. ನನ್ನ ತಂದೆ ನನ್ನನ್ನು ಹೊರಗಡೆ ದಬ್ಬಿದ್ರು ಅಂತ ಬೇಜಾರಿಲ್ಲ, ಆದರೆ ಅವ್ರು ಎಷ್ಟು ನೊಂದ್ಕೊಂಡಿರ್ಬೋದು ಅಂತ ನಂಗೆ ನಿಜವಾಗ್ಲೂ ಅನ್ನಿಸ್ತದೆ. ಅವ್ರು ಎಷ್ಟು ಆಸೆ ಕನಸುಗಳನ್ನ ಇಟ್ಕೊಂಡಿದ್ರು, ಆದರೆ ಎಲ್ಲ ಕೂಡ ನುಚ್ಚುನೂರು ಆಗೋಯ್ತು ಅಂತ ಹೇಳ್ತಿದ್ದಾಗೆ ನೀವೇನು ಯೋಚನೆ ಮಾಡಬೇಡಿ ಮೇಡಮ್, ಕಾಲ ನಂತರ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಈಗ ನಾನು ನಿಮ್ಮನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಿದ್ದೀನಿ ಅಂದಾಗ ನಂಗೆ ಅರ್ಥ ಆಗುತ್ತೆ ಅರ್ಜುನ್, ನೀವು ಮನೇಲಿ ವಿಷಯ ಹೇಳಿಲ್ಲ ಅಲ್ವಾ ಅಂತ ಭಾರ್ಗವಿ ಹೇಳಿದಾಗ, ಹೌದು ಮೇಡಮ್, ಮನೇಲಿ ಈ ವಿಷಯ ಎಲ್ರಿಗೂ ಹೇಳ್ದೇ ಇರ್ಬೋದು, ಬಟ್ ನನ್ನ ಅದಕ್ಕೆ ಅಜ್ಜಿಗೆ ಗೊತ್ತದೆ ಈ ವಿಷಯ, ಅವ್ರ ಹತ್ರ ನಾನು ಮಾತಾಡ್ತೀನಿ, ಖಂಡಿತ ಅವರು ನನಗೆ ಹೆಲ್ಪ್ ಮಾಡ್ತಾರೆ ಅನ್ನೋ ಭರವಸೆ ನನಗಿದೆ ಅಂತ ಅರ್ಜುನ್ ಹೇಳ್ತಾರೆ. ನಂತರ ಒಂದು ನಿಮಿಷ ಬರ್ತೀನಿ ಅಂತ ಹೇಳಿ ಇಲ್ಲಿ ಬೃಂದಾಗೆ ಕಾಲ್ ಮಾಡೋಕೆ ಅರ್ಜುನ್ ಮುಂದಾಗ್ತಿದ್ರೆ ಈ ಕಡೆ ಆಲ್ರೆಡಿ ಬೃಂದ ಭಾರ್ಗವಿಗೆ ಕಾಲ್ ಮಾಡಿದ್ದಾರೆ. ಈ ಕಡೆ ಭಾರ್ಗವಿಗೆ ಕಾಲ್ ಮಾಡಿದ್ದೆ, ಏನು ಭಾರ್ಗವಿ ಪಾಪ ಎಲ್ಲಿದ್ಯಾ, ಬೀದಿಲ್ ಬಿದ್ದಿದ್ಯಾ, ನಿನ್ ಗಂಡ ನಿನ್ ಜೊತೆಲಿದ್ದಾನ, ಆದ್ರೆ ಕೈ ಕೊಟ್ಟು ಓಡ್ಬಿಟ್ನಾ, ಏನಾಯ್ತು ಏನ್ ಕತೆ, ಹೋ ನಿಮ್ಮಪ್ಪ ಏನು ಮಾಡಿದ್ರು ನಿನ್ನ ಅಂತೆಲ್ಲ ಕೇಳಿದ್ರೆ ಏನು ಮಾತಾಡ್ತಿದ್ಯಾ, ನೀನು ಒಬ್ಳು ಮನುಷ್ಯಳ, ಅಪ್ಪನ ಬಗ್ಗೆ ಸ್ವಲ್ಪ ಕೂಡ ಯೋಚನೆ ಮಾಡ್ಲಿಲ್ವಲ್ಲೇ ಪಾಪಿ ನೀನು, ನಿಜವಾಗ್ಲೂ ನನ್ನಪ್ಪ ನನ್ನನ್ನು ಹೊರಗಡೆ ದಬ್ಬಿಟ್ರು, ಆದರೆ ಅದಕ್ಕೆಲ್ಲ ಕಾರಣ ನೀನೇನೆ, ನಿಜವಾಗ್ಲೂ ನೀನೊಬ್ಳು ಅಕ್ಕನ, ಮನೆ ಬಗ್ಗೆನೇ ಯೋಚನೆ ಮಾಡ್ಲಿಲ್ವಲ್ಲ ನೀನು ಅಂದಾಗ, ಹೋ ಕೊನೆಗೂ ನಿನ್ನನ್ನು ಕೂಡ ಹೊರಗಡೆ ದಬ್ಬದ್ರ, ಒಳ್ಳೇದೇ ಮಾಡಿದ್ದಾರೆ, ಪಾಪ ಬೀದಿಲ್ ಬಿದ್ದಿದ್ಯಾ, ನಾನೆಲ್ಲೋ ಕೋರ್ಟು ಮನೇಲೋ ಇದೆಯಾ ಅಂತ ಅನ್ಕೊಂಡಿದ್ದೆ, ಪಾಪ ನಿನ್ನ ಪರಿಸ್ಥಿತಿ ಈ ರೀತಿ ಆಗ್ಬಾರ್ದಿತ್ತು ಬಿಡು. ಹೌದು, ನೀನು ಇಷ್ಟೆಲ್ಲ ಹಾರಾಡ್ತಿದ್ಯಲ್ಲ, ನಿನ್ ಗಂಡ ನಿನ್ ಜೊತೆಲೇ ಇದಾನ ಅಥವಾ ಕೈ ಕೊಟ್ಟು ಓಡ್ಗಿಡ್ ಹೋಗ್ಬಿಟ್ನೋ ಹೇಗೆ?
ಅಂತ ಬೃಂದ ಹೇಳಿದಾಗ, ನನ್ನ ಗಂಡನ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ ಅಂತ ಭಾರ್ಗವಿ ಹೇಳ್ತಾಳೆ. ಹೋ, ಗಂಡನ ಪರವಾಗಿ ಆಲ್ರೆಡಿ ಇಷ್ಟೊಂದೆಲ್ಲ ಬ್ಯಾಟಿಂಗ್ ಮಾಡ್ತಿದ್ಯಾ? ಹೌದು, ನಿನ್ನ ಗಂಡನ ಮನೆಯವ್ರು ಯಾರು, ಅವರ ಅಣ್ಣ ಯಾರು, ಅವರ ಅತ್ತಿಗೆ ಯಾರು, ಅವರ ಅಪ್ಪ ಅಮ್ಮ ಯಾರು, ಏನಾದರೂ ಗೊತ್ತಿದ್ಯಾ ನಿನಗೆ ಅಂತ ಕೇಳ್ತಿದ್ರೆ ಇಲ್ಲಿ ಭಾರ್ಗವಿಗೇನೂ ಕೂಡ ಗೊತ್ತಿಲ್ಲ. ಹಾಗಾಗಿ ನೀನೇನು ಹತ್ರ ಅದನ್ನೆಲ್ಲ ಹೇಳೋ ಅವಶ್ಯಕತೆ ನನಗಿಲ್ಲ ಅಂತ ಭಾರ್ಗವಿ ಹೇಳ್ತಾರೆ. ಗೊತ್ತಿದ್ಯೋ ಅಥವಾ ಹೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ಯೋ ಅಂತ ಬೃಂದ ಹೇಳ್ತಿದ್ದಾಗೆ ನಿನ್ನ ಹತ್ರ ಏನಿದೆ ಮಾತು ಅಂತ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ಅರ್ಜುನ್ ತುಂಬ ಪ್ರಯತ್ನ ಮಾಡ್ತಿದ್ದಾರೆ, ಯಾರ ಜೊತೆ ಮಾತಾಡ್ತಿದ್ದಾರೆ, ಅದಕ್ಕೆ ಇನ್ನೂ ಕಾಲ್ ರಿಸೀವ್ ಮಾಡಿಲ್ಲ ಅಂತ. ಬಟ್ ಅಷ್ಟರಲ್ಲಿ ಇನ್ನೇನು ಸ್ವಲ್ಪ ಹೊತ್ತಾದ್ಮೇಲೆ ಮಾಡೋಣ ಅಂತ ಅನ್ಕೊಂಡಿದ್ದೆ ಬರ್ತಾರೆ. ಈ ಕಡೆ ಭಾರ್ಗವಿ ಅರ್ಜುನನ್ನ ನೋಡಿದೆ, ನಾನು ನಿಮ್ಮನ್ನ ಒಂದು ಮಾತು ಕೇಳಲ್ಲ, ನಿಮ್ಮ ತಂದೆ ಹೆಸರೇನು ಅಂತ ಕೇಳ್ತಾಳೆ, ನಿಮ್ಮ ತಾಯಿ ಹೆಸರೇನು ಅಂತ ಕೇಳ್ತಾಳೆ. ನಿಜವಾಗ್ಲೂ ಇಲ್ಲಿ ಅರ್ಜುನ್ಗೆ ಶಾಕ್ ಆಗುತ್ತೆ, ಏನಪ್ಪಾ ಇದು, ನಾನು ಹೇಳೋಕ್ಕೂ ಮುನ್ನಾನೇ ಭಾರ್ಗವಿಗೆ ಎಲ್ಲ ವಿಷಯ ಗೊತ್ತಾಗೋಯ್ತಾ, ನನ್ನ ಅಪ್ಪ ಅಮ್ಮ ಯಾರು ಅನ್ನೋ ವಿಷಯ ಕೇಳ್ತಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಗೊತ್ತಾಯ್ತಾ ಅಂತ ಅನ್ಕೋತಿದ್ರೆ ಇಲ್ಲಿ ಭಾರ್ಗವಿ, ನಾನೀಗ ನಿಮ್ಮನ್ನ ಮದುವೆ ಆಗಿದ್ದೀನಿ, ಈಗಲೂ ಕೂಡ ನನಗೆ ನಿಮ್ಮ ತಂದೆ ತಾಯಿ ಗೊತ್ತಿಲ್ಲ ಅಂದ್ರೆ ಹೇಗೆ? ನಿಜವಾಗ್ಲೂ ನನಗೆ ನಿಮ್ಮ ತಂದೆ ತಾಯಿ ಯಾರು ಅಂತ ತಿಳ್ಕೊಬೇಕು ಅಂತ ಅನ್ನಿಸ್ತು ಕ್ಯೂರಿಯಾಸಿಟಿಗೆ, ಅದಕ್ಕೋಸ್ಕರ ಕೇಳ್ತಿದ್ದೀನಿ ಅಂದಾಗ, ಯಾಕೆ ಮೇಡಮ್ ನಂಬಿಕೆ ಇಲ್ವಾ ಅಂತ ಕೇಳ್ತಿದ್ರೆ, ನಂಬಿಕೆ ಇಲ್ಲದೆ ಇದ್ದಿದ್ರೆ ನಿಮ್ಮನ್ನ ಮದುವೆ ಆಗಿರ್ತಿದ್ನಾ ನಾನು ಅಂತ ಭಾರ್ಗವಿ ಕೇಳ್ತಿದ್ದಾಳೆ. ಜೊತೆಗೆ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ನೀವು ಎಷ್ಟು ಒಳ್ಳೆಯವರು, ನಿನ್ನ ಅಪ್ಪ ಅಮ್ಮ ಕೂಡ ಅಷ್ಟೇ ಒಳ್ಳೆಯವರಾಗಿರ್ತಾರೆ ಅಂತ ಅಂದಾಗ, ಮೇಡಮ್ ನಿಮಗೆ ಎಲ್ಲರೂ ಕೂಡ ಗೊತ್ತಿದ್ದಾರೆ ಅಂತ ಹೇಳ್ತಾರೆ ಅರ್ಜುನ. ಈ ಕಡೆ ಭಾರ್ಗವಿಗೆ ಅಚ್ಚರಿ ಆಗತ್ತೆ. ಜೊತೆಗೆ ನೀವು ನನ್ನನ್ನು ಯಾವುದೇ ಕಾರಣಕ್ಕೂ ಕೂಡ ಎಲ್ಲ ಗೊತ್ತಾದ್ಮೇಲೂ ಬಿಟ್ಟು ಹೋಗೋದಿಲ್ಲ ಅಂತ ಮಾತು ಕೊಡಿ ಅಂದಾಗ ಈ ಕಡೆ ಭಾರ್ಗವಿ ಮಾತು ಕೊಡ್ತಾರೆ, ನಾನು ನೀನು ಎರಡು ದೇಹ ಒಂದೇ ಜೀವ ಅನ್ನೋ ರೀತಿ ಬದುಕೋಣ, ನಿಜವಾಗ್ಲೂ ಕೂಡ ನನಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ಅವ್ರಿಗೆ ಹೊಂದ್ಕೊಂಡು ಹೋಗ್ತೀನಿ, ನಾವಿಬ್ಬರು ತುಂಬ ಚೆನ್ನಾಗಿ ಲೈಫ್ ಲೀಡ್ ಮಾಡೋಣ ಅಂತ ಹೇಳಿ ಇಲ್ಲಿ ಭಾರ್ಗವಿ ಅರ್ಜುನ್ಗೆ ಮಾತು ಕೊಡ್ತಾರೆ. ಇದರಿಂದಾಗಿ ಅರ್ಜುನ್ಗೆ ಒಂದು ರೀತಿ ಖುಷಿ ಆಗುತ್ತೆ. ಬನ್ನಿ ಮೇಡಮ್ ಹೋಗೋಣ ಅಂತ ಹೇಳಿ ಮನೆ ಕರ್ಕೊಂಡು ಹೋಗ್ತಿದ್ದಾರೆ. ಅಲ್ಲೇ ನಿಮಗೆ ಎಲ್ಲರೂ ಯಾರು ಏನು ಎಲ್ಲವೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಟೋ ಹೊತ್ಕೋತಿದ್ದಾಗೆ ಅಲ್ಲಿ ಆಟೋ ಡ್ರೈವರ್ಗೆ ಯಾವುದೋ ಒಂದು ಕಾಲ್ ಬರುತ್ತೆ, ಹಾಗಾಗಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಬೃಂದ ಅರ್ಜುನ್ಗೆ ಕಾಲ್ ಮಾಡ್ತಾಳೆ. ಅರ್ಜುನ್ಗೆ ಕಾಲ್ ಮಾಡೋಕ್ಕೂ ಮುನ್ನ ಆಲ್ರೆಡಿ ತನ್ನ ಗಂಡ ಚರಣ್ ಹತ್ರ ಅರ್ಜುನ್ ಎಲ್ಲಿ, ಮಾವ ಕರೀತಾ ಇದ್ರು, ಮಾವ ಎಲ್ಲಿದ್ದಾನೆ ಅಂತ ಕೇಳ್ತಿದ್ರು ಅಂದಾಗ ಅವನ ವಿಷಯ ನನ್ನ ಹತ್ರ ಮಾತಾಡ್ಬೇಡ ಅಂತಾರೆ. ಯಾಕಿಷ್ಟು ಕೋಪ ಮಾಡ್ಕೊಂಡಿದ್ಯಾ, ನಿನ್ನ ತಮ್ಮ ಅಲ್ವಾ, ನಿನ್ನ ತಮ್ಮನ ಮದ್ವೆ ಹೊಡಿ ಪ್ರೀತಿ ಮಾಡ್ತಿರೋ ವಿಷಯ ನಿನಗೂ ಕೂಡ ಗೊತ್ತಿದೆ ಅಲ್ವಾ, ನಿಜವಾಗ್ಲೂ ನೀನೇನಾದ್ರೂ ಅವನ ಜೊತೆ ಚೆನ್ನಾಗಿದ್ದಿದ್ರೆ ನಿನ್ನ ಹತ್ರನೇ ಬಂದು ಹೇಳ್ತಿದ್ದ, ಆದ್ರೆ ನೀನ್ ನೋಡಿದ್ರೆ ಇಷ್ಟು ಕೋಪ ಮಾಡ್ಕೊಂಡಿದ್ಯಲ್ಲ ಚರಣ್. ಹೌದು, ಅವನೇನಾದ್ರೂ ಪ್ರೀತಿ ಮಾಡಿದ ಹುಡುಗಿನ ಮದ್ವೆ ಆಗಿ ಕರ್ಕೊಂಡ್ ಬಂದ್ರೆ ನೀನಿರುತ್ತೆ ನಿನ್ ರಿಯಾಕ್ಷನ್, ಅದನ್ನ ಒಪ್ಕೋತೀಯ ಅಂದಾಗ ಹೇಗೆ ಒಪ್ಕೊಳ್ಳೋಕ್ಕಾಗತ್ತೆ? ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅಪ್ಪ ಅಮ್ಮ ಅವನ ಮದ್ವೆ ಬಗ್ಗೆ ತುಂಬಾ ಆಸೆ ಕನ್ಸುಗಳನ್ನ ಹೊತ್ಕೊಂಡಿದ್ದಾರೆ, ಅಂಥದ್ರಲ್ಲಿ ಅವ್ನು ಈ ರೀತಿ ಮಾಡಿದ್ರೆ ಹೇಗೆ? ಯಾವುದೇ ಕಾರಣಕ್ಕೂ ಅವರನ್ನ ನನ್ನ ಮನೆಗೆ ಸೇರ್ಸೋಕೆ ಒಪ್ಕೊಳ್ಳೋದಿಲ್ಲ ಅಂತ ಚರಣ್ ಹೇಳ್ತಾರೆ. ಒಳ್ಳೇದೇ ಆಯಿತು, ನಾನಿಲ್ಲಿ ತಮ್ಮ ಅನ್ನೋ ಪ್ರೀತಿಲಿ ಅವನಾದರೂ ಚೆನ್ನಾಗಿರ್ಲಿ ಅಂತ ಹೇಳ್ಬಿಡ್ತೀಯೇನೋ ಅಂತ ಅನ್ಕೊಂಡಿದ್ದೆ. ಇದೇ ಮನಸ್ಥಿತಿಲಿ ಇದ್ರೇನೆ ಒಳ್ಳೇದು.
ಹೀಗಿದ್ರೆ ನೀನು ಅವನು ಕ್ಲೋಸ್ ಆಗೋದಿಲ್ಲ, ಕ್ಲೋಸ್ ಆಗಿಲ್ಲ ಅಂದ್ರೆ ಭಾರ್ಗವಿ ಬಗ್ಗೆ ನಿನ್ಗೆ ಈಗಲೇ ಗೊತ್ತಾಗೋದಿಲ್ಲ ಅಂತ ಹೇಳಿ ಬೃಂದ ಮನಸ್ಸಲ್ಲೇ ಅನ್ಕೋತಾಳೆ. ತದನಂತರನೇ ಇಲ್ಲಿ ಬೃಂದ ಕಾಲ್ನ ನೋಡಿದೆ ಅರ್ಜುನ್ಗೆ ಕಾಲ್ ಬ್ಯಾಕ್ ಮಾಡ್ತಾಳೆ. ಏನು ಅರ್ಜುನ್ ಕಾಲ್ ಮಾಡಿದೆ ಅಂದಾಗ, ಏನು ಅದಕ್ಕೆ ಎಲ್ಲಿ ಹೋಗಿದ್ರಿ ನೀವು? ನಾನು ಕಾಲ್ ಮಾಡ್ತಾನೆ ಇದ್ದೇನೆ, ಬ್ಯುಸಿ ಬರ್ತಿತ್ತು. ನಾನು ನನ್ನ ಹೆಂಡ್ತಿನ ಕರ್ಕೊಂಡು ಮನೆಗೆ ಬರ್ತಿದ್ದೀನಿ, ಯಾಕಂದರೆ ಅಲ್ಲಿ ನಮ್ಮ ಅತ್ತೆ ಮನೆಯಲ್ಲಿ ಬೇರೆದೇ ವಿಷಯ ನಡೆದು ಹೋಯ್ತು, ನಮ್ಮನ್ನ ನನ್ನ ಹೆಂಡ್ತಿನ ಹೊರಗಡೆ ಹಾಕ್ಬಿಟ್ರು, ಅದೇ ಕಾರಣಕ್ಕೆ ಮನೆಗೆ ಬರ್ತಿದ್ದೀನಿ, ನೀವು ನನಗೆ ಹೆಲ್ಪ್ ಮಾಡ್ತೀರಾ ಅಲ್ವಾ ಅಂದಾಗ ಬೃಂದ ಖಂಡಿತ ಮಾಡ್ತೀನಿ ಅರ್ಜುನ್ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಭಾರ್ಗವಿಗೆ ಅರ್ಜುನ್, ನಾನು ನಿಮ್ಮ ಹತ್ರ ಇನ್ನೊಂದಷ್ಟು ವಿಷಯಗಳನ್ನ ಹೇಳಬೇಕಾಗಿದೆ. ನಾನು ನೀವು ಅನ್ಕೊಂಡಾಗ ಆ ಒಂದು ಕಂಪ್ನಿಯ ಒಂದು ಅಸಿಸ್ಟೆಂಟ್ ಅಲ್ಲ, ನಿಜವಾಗ್ಲೂ ಅಲ್ಲಿ ಕಂಪ್ನಿ ಓನರ್ ಆಗಿರ್ತಕ್ಕಂಥವನು ನನ್ನ ಒಂದು ಫ್ರೆಂಡ್, ನಾನೇ ಒಂದು ಕಂಪ್ನಿ ಬಾಸ್ ಅಂತ ಹೇಳ್ತಾರೆ. ಯಾಕೆ ಅರ್ಜುನ್ ಈ ರೀತಿ ಮಾತಾಡ್ತಿದ್ಯಾ? ಕೆಲಸ ಹೊರಟೋಯ್ತಾ? ನಿಜವಾಗ್ಲೂ ಏನು ಅನ್ಕೋಬೇಡ, ಖಂಡಿತ ನಾನು ನೀನು ಕಷ್ಟಪಟ್ಟು ದುಡಿದು ಲೈಫ್ ಲೀಡ್ ಮಾಡೋಣ, ನಂಗೆ ಅರ್ಥ ಆಗತ್ತೆ, ನನಗೆ ಎಲ್ಲಿ ಗಾಬರಿ ಆಗುತ್ತೋ ಅಂತ ಹೇಳಿ ನನಗೆ ನೋವಾಗಬಾರ್ದು ಅಂತ ಈ ರೀತಿ ಎಲ್ಲ ಸುಳ್ಳು ಹೇಳ್ತಿದ್ಯಾ ಅಲ್ವಾ ಅಂತ ಭಾರ್ಗವಿ ಹೇಳಿದಾಗ, ಏನಪ್ಪಾ ಇದು, ಈ ಭಾರ್ಗವಿ ಅವರು ನಾನು ಏನು ಹೇಳಿದ್ರು ನಂಬ್ತಾನೆ ಇಲ್ವಲ್ಲ, ಅಷ್ಟು ನನ್ನನ್ನು ನಂಬ್ಕೊಂಡ್ಬಿಟ್ಟಿದ್ದಾರೆ, ಈಗ ನಾನು ಸತ್ಯ ಹೇಳ್ತಿದ್ರು ಸುಳ್ಳು ಅನ್ಕೋತಿದ್ದಾರೆ, ಇಲ್ಲ ಮನೆಗೆ ಹೋದಾಗಲೇ ಎಲ್ಲ ಕೂಡ ಗೊತ್ತಾಗುತ್ತೆ ಅವ್ರಿಗೆ ಅಂತ ಹೇಳಿ ಅರ್ಜುನ್ ಅನ್ಕೋತಾರೆ. ಜೊತೆಗೆ ನಿಮ್ಮ ಅದಕ್ಕೆ ನಮಗೆ ಹೆಲ್ಪ್ ಮಾಡ್ತಾರಲ್ವ ಅಂತ ಭಾರ್ಗವಿ ಕೇಳಿದಕ್ಕೆ ಖಂಡಿತ ಮಾಡೇ ಮಾಡ್ತಾರೆ, ನಮ್ಮ ಅದಕ್ಕೆ ತುಂಬಾ ಒಳ್ಳೆಯವರು, ಇಲ್ಲಿ ತನಕ ಕೂಡ ನಮ್ಮ ಪ್ರೀತಿಗೆ ಅವರೇ ಹೆಲ್ಪ್ ಮಾಡಿದ್ದು, ನೀವೇನು ಯೋಚನೆ ಮಾಡಬೇಡಿ, ಅವ್ರು ನಿಮ್ಮನ್ನ ತಂಗಿ ಥರ ನೋಡ್ಕೋತಾರೆ, ನಿಮಗೆ ಅಕ್ಕನಾಗಿ ಇರ್ತಾರೆ ಅಂದಾಗ ಖಂಡಿತ ಅಕ್ಕನಾಗಿದ್ರೇನೆ ಒಳ್ಳೇದು, ಯಾಕಂದ್ರೆ ಅವರು ನನ್ನ ಅಕ್ಕ ಬೃಂದ ಥರ ಇಲ್ಲದೇ ಇದ್ರೆ ಸಾಕು ಅಂತ ಅನ್ಕೋತಿದ್ದಾಳೆ. ಪಾಪ ನಿಜವಾಗ್ಲೂ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಅವ್ರ ಅಕ್ಕನ ಥರ ಅಲ್ಲ, ಅವ್ರ ಅಕ್ಕನೇ ಅದು ಅನ್ನೋದು ಭಾರ್ಗವಿಗೆ ಇನ್ನು ಸ್ವಲ್ಪ ಹೊತ್ತರಲ್ಲಿ ಗೊತ್ತಾಗತ್ತೆ. ಆ ಕಡೆ ವಂದನ ಅರ್ಜುನ್ ಭಾರ್ಗವಿನ ಮದುವೆ ಆಗಿದ್ದೀನಿ ಅಂತ ಹೇಳ್ತಿದ್ದಾನೆ. ಒಂದು ಪಕ್ಷ ಅವನೇನಾದ್ರೂ ಮದುವೆ ಆಗಿದ್ರು ಜೆ.ಪಿ. ಪಾಟೀಲ್ ಮಗ ಅಂತ ಏನಾದ್ರೂ ಭಾರ್ಗವಿಗೆ ಗೊತ್ತಾದ್ರೆ ಅವಳೇ ಅವನನ್ನ ಬಿಟ್ಟು ಹೋಗ್ತಾಳೆ. ಆ ನಂತರ ನಾನು ಜೆ.ಪಿ. ಪಾಟೀಲ್ ಮನೆ ಸೊಸೆ ಆಗ್ತೀನಿ, ಅರ್ಜುನನ್ನ ಮದುವೆ ಆಗ್ತೀನಿ, ಜೆ.ಪಿ. ಪಾಟೀಲ್ ಮನೆಗೆ ಎಂಟ್ರಿ ಕೊಡ್ತೀನಿ ಅಂತ ವಂದನ ಕೂಡ ಹೇಳ್ತಿದ್ದಾರೆ. ಹಾಗಿದ್ರೆ ಭಾರ್ಗವಿ ಅರ್ಜುನ ಇಬ್ರು ಕೂಡ ಮನೆಗೆ ಬಂದಿದ್ದಾಯ್ತು. ಈ ಕಡೆ ಇದು ಜೆ.ಪಿ. ಪಾಟೀಲ್ ಮನೆ ಅಲ್ವಾ ಅರ್ಜುನ್ ಅಂತಂದ್ರೆ ಈ ಕಡೆ ಅರ್ಜುನ್ ಬನ್ನಿ ಮೇಡಮ್ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಇಡೀ ಮನೆಯವ್ರ ಮುಂದೆ ಭಾರ್ಗವಿ ತನ್ನ ಹೆಂಡತಿಯನ್ನು ಸತ್ಯವನ್ನ ರಿವೀಲ್ ಮಾಡ್ತಿದ್ದಾರೆ. ಈ ಕಡೆ ಭಾರ್ಗವಿಗೂ ಕೂಡ ಅರ್ಜುನ್ ಜಿ.ಪಿ. ಪಾಟೀಲ್ ಮಗ ಅಂತಕ್ಕಂಥ ಒಂದು ದೊಡ್ಡ ಮಹಾ ಗುಟ್ಟು ಅವಳ ಮುಂದೆ ರಟ್ಟಾಗ್ತದೆ. ನಿಜವಾಗ್ಲೂ ಯುದ್ಧ ಕೋಲಾಹಲನೆ ಸಂಭವಿಸಬಹುದು ಅನಿಸ್ತದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿ.